ನಮಸ್ಕಾರ.
ನಮಸ್ತೆ.
ಸರ್, ಒಳ ಮೀಸಲಾತಿ ಈ ಒಂದು ತೀರ್ಪು ಸುಪ್ರೀಂ ಕೋರ್ಟಿಂದ ಹೊರಬಿದ್ದಿದೆ.
ಹೌದು.
ಇದರ ಕುರಿತು ಏನು ಹೇಳ್ತೀರಿ ಸರ್?
ಒಳ ಮೀಸಲಾತಿ ಅನ್ನೋಕ್ಕೂ ಮುಂಚೆ ನಾವು ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡಬೇಕಾಗಿದೆ. ಮೀಸಲಾತಿ ನಮಗೆ ಸಂವಿಧಾನಾತ್ಮಕವಾಗಿ ಸಿಕ್ಕಿದಂಥ ಒಂದು ಹಕ್ಕು. ಯಾಕೆಂದರೆ ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ ಈ ದೇಶದ ಮೂಲ ನಿವಾಸಿಗಳನ್ನು ಅಧಿಕಾರದಿಂದ ಮತ್ತು ಆಸ್ತಿ ಹಕ್ಕಿನಿಂದ ಮತ್ತು ಶೈಕ್ಷಣಿಕಗಳಿಂದ ಮತ್ತು ಇನ್ನೆಲ್ಲ ನಾಗರಿಕ ಹಕ್ಕುಗಳಿಂದ ಈ ಒಂದು ಸಮಾಜನ ದೂರ ಇಟ್ಟಿತ್ತು. ಹಾಗಾಗಿ ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಂವಿಧಾನ ತಜ್ಞರೆಲ್ಲರೂ ಸೇರಿ ಈ ಒಂದು ಸಾಮಾಜಿಕವಾಗಿ ಶೋಷಣೆಗೊಳಗಾದಂತಹ ಸಮುದಾಯಗಳಿಗೆ ಒಂದು ಪ್ರಾತಿನಿಧ್ಯವನ್ನು ಕೊಡಲೇಬೇಕು ಅಂತೇಳಿ ಸದಾಶಯ ಇಟ್ಕೊಂಡು ಸಂವಿಧಾನದಲ್ಲಿ ಈ ಮೀಸಲಾತಿ ಅನ್ನತಕ್ಕಂಥದ್ದನ್ನ ಸೇರಿಸಿದ್ರು. ಆದರೆ ಅದು ಕಾಲಾನಂತರ ಇತರ ರಾಜಕೀಯ ಪಕ್ಷಗಳು ಅವರ ಮತ ಬ್ಯಾಂಕ್ ಹಕ್ಕಿಗೋಸ್ಕರ ನಿರಂತರವಾಗಿ ಬೇರೆ ಬೇರೆ ಸ್ಪೃಶ್ಯ ಸಮಾಜಗಳನ್ನು ಮೀಸಲಾತಿ ಅಡಿಯಲ್ಲಿ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಡ್ಕೊ ಬಂದಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಆ ಒಂದು ಒಳಗಡೆ ಮೀಸಲಾತಿ ಒಳಗಡೆ ಸಬಲ ಅಸ್ಪೃಶ್ಯ ವರ್ಗಗಳೇ ಈ ಮೀಸಲಾತಿಯ ಅನುಕೂಲವನ್ನು ಪಡೆಯುವ ಮುಖಾಂತರ ನೈಜ ಶೋಷಿತ ಸಮಾಜಗಳಿಗೆ, ಅಂದರೆ ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಅಧಿಕಾರದ ವಂಚಿತವಾದಂಥ ಸಮುದಾಯಗಳಿಗೆ ಸಿಕ್ಕದಂಥ ವಾತಾವರಣನ ಸೃಷ್ಟಿಯಾಗೋಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಯಿತು. ಹಾಗಾಗಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ ಸರ್ಕಾರ ಮತ್ತು ಎರಡು ವರ್ಗಗಳಾಗಿ ವಿಂಗಡಿಸಿ, ಅಂದರೆ ಈ ಒಂದು ಇಂತಹ ಅನ್ಯಾಯದ ವಿರುದ್ಧವಾಗಿ ಪಂಜಾಬ್ನ ಸರ್ಕಾರ ಸಾವಿರದ ಎಪ್ಪತ್ತೈದರಲ್ಲಿ ಒಂದು ಅಧಿಸೂಚನೆಯನ್ನು ಹೊರಡಿಸಿತು. ಅದರಲ್ಲಿ ಮೊದಲ ವರ್ಗ ಮತ್ತು ಎರಡನೇ ವರ್ಗವಾಗಿ ವಿಂಗಡಿಸಿ, ಅನ್ ಅಂದರೆ ವಾಲ್ಮೀಕಿಗಳು ಮತ್ತು ಸಿಖ್ ಸಮುದಾಯಗಳಿಗೆ, ಮಜೀದ ಸಿಖ್ ಸಮುದಾಯಗಳಿಗೆ ಒಂದು ಗುಂಪನ್ನು ಮಾಡಿ, ಇನ್ನಿತರೆ ಎಲ್ಲ ಸೋ ಎಸ್ ಸಿ ಒಳಗಡೆ ಬರ್ತಕ್ಕಂಥ ಎಸ್ ಸಿಗಳನ್ನು ಮತ್ತೊಂದು ಗುಂಪಾಗಿ ಮಾಡಿ ಆದೇಶವನ್ನು ಮಾಡಿ ಒಂದು ಮೀಸಲಾತಿಯ ಸವಲತ್ತನ್ನು ಜಾರಿಗೊಳಿಸ್ತಾರೆ. ಇದನ್ನು ಪ್ರಶ್ನೆ ಮಾಡಿ ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಅಧಿಸೂಚನೆ ಏನಿದೆ ಆದಾಗ ಎರಡು ಸಾವಿರದ ನಾಲ್ಕರಲ್ಲಿ ಐವರು ನ್ಯಾಯಮೂರ್ತಿಗಳಿದ್ದಂಥ ಸಂವಿಧಾನಿಕ ಪೀಠದ ಪೀಠದ ಪೀಠ ಆಂಧ್ರ ಪ್ರದೇಶದ ಒಂದು ಪ್ರಕರಣವನ್ನು ಇಟ್ಕೊಂಡು ಇದನ್ನು ರದ್ದುಪಡಿಸುತ್ತೆ. ಅಂದರೆ ಅದರ ಆಶಯ ಏನು ಅಂದರೆ, ಎಸ್ ಸಿ ಅಂದರೆ ಅಲ್ಲಿ ಏಕರೂಪತೆ ಇರಬೇಕು ಮತ್ತು ಯಾವುದೇ ರೀತಿಯ ಎಸ್ ಸಿ ಅಂದರೆ ಒಂದೇ ಅಂತಕ್ಕಂಥ ಭಾವನೆ ಇರಬೇಕು ಅಂತಕ್ಕಂಥದ್ದು ಅದರ ಉದ್ದೇಶ ಆಗಿತ್ತು. ಇದನ್ನೆಲ್ಲ ಪ್ರಶ್ನಿಸಿ ಮತ್ತು ಕೆನೆಪದರದ ವಿಚಾರವನ್ನು ಪ್ರಶ್ನಿಸಿ ಈ ಏಳು ಜನ ಮುಖ್ಯ ನ್ಯಾಯಮೂರ್ತಿಗಳನ್ನು ನೇತೃತ್ವದಲ್ಲಿ ಸಂವಿಧಾನಕ ಪೀಠ ಮೊನ್ನೆ ಅಂದರೆ ನಿನ್ನೆ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಮಹತ್ತರವಾದ ಆದೇಶ ಹೊರಬಿದ್ದಿದೆ. ಅಂದರೆ ಒಳ ಮೀಸಲಾತಿಯ ಅಡಿ ಬರ್ತಕ್ಕಂತಹ ಉಪವರ್ಗಗಳನ್ನ ಸೃಷ್ಟಿಸ್ಬೋದು ಮತ್ತು ಒಳ ಮೀಸಲಾತಿ ಒಳಗಡೆ ಬರ್ತಕ್ಕಂಥ ಸಮುದಾಯಗಳಿಗೆ ರಾಜ್ಯ ಸರ್ಕಾರಗಳೇ ಒಂದು ಪ್ರಾತಿನಿಧ್ಯವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಮಹತ್ತರವಾದ ತೀರ್ಪು ಹೊರಬೀಳ್ತದೆ. ಅಂದರೆ ಇದೊಂದು ಐತಿಹಾಸಿಕ ತೀರ್ಪು ಇದು. ಈ ಒಂದು ಏಳು ಜನ ಮುಖ್ಯ ನ್ಯಾಯಮೂರ್ತಿಗಳು ಅಂದರೆ ಅಂದರೆ ಈ ಭಾರತ ದೇಶದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಡಿ ವೈ ಚಂದ್ರಚೂಡ್ರವರು ಮತ್ತು ನ್ಯಾಯಮೂರ್ತಿ ಬಿ ಆರ್ ಗವಾಯಿ, ನ್ಯಾಯಮೂರ್ತಿ ವಿಕ್ರಮ್ ನಾಥ್, ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ, ಪಂಕಜ್ ಮಿಥಲ್, ಮನೋಜ್ ಮಿಶ್ರಾ ಹಾಗೂ ನ್ಯಾಯಮೂರ್ತಿ ಸತೀಶ್ ಚಂದ್ರ, ಈ ಏಳು ಜನ ನ್ಯಾಯ ಸಂವಿಧಾನಿಕ ಪೀಠದಲ್ಲಿ ಆರು ಇಷ್ಟು ಒಂದರ ಅನುಪಾತದಲ್ಲಿ ಅಂದರೆ ಆರು ಜನ ಈ ಒಳ ಮೀಸಲಾತಿಯ ವರ್ಗೀಕರಣಕ್ಕೆ, ಉಪವರ್ಗಗಳ ವರ್ಗೀಕರಣಕ್ಕೆ ಅವಕಾಶವನ್ನು ನೀಡುವ ಮುಖಾಂತರ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿದವರಿಗೆ ಸಮುದಾಯಗಳನ್ನು ಗುರುತಿಸಿ ಅವರಿಗೆ ಪ್ರಾತಿನಿಧ್ಯವನ್ನು ಕೊಡ್ಬೋದು ಅಂತಕ್ಕಂಥ ಒಂದು ವಿಶೇಷ ಹಕ್ಕನ್ನು ರಾಜ್ಯ ಸರ್ಕಾರಗಳಿಗೆ ನೀಡುವ ಮುಖಾಂತರ ಈ ತೀರ್ಪು ಹೊರಬಿದ್ದಿದೆ. ಈ ಇದರಿಂದ ಏನು ಯೋಚನೆ ಮಾಡ್ಬೋದಂದರೆ, ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಕರ್ನಾಟಕದಲ್ಲೂ ಸಹ ಎ ಜೆ ಸದಾಶಿವ ಅವರ ವರದಿಯನ್ನು ಆಧರಿಸಿ ಸ್ಪೃಶ್ಯ ಸಮಾಜಗಳು ಮತ್ತು ಸಾಮಾಜಿಕವಾಗಿ ಶೋಷಣೆಗೊಳಗಾದಂತಹ ಸಮುದಾಯಗಳಿಗೆ ಮತ್ತು ಇನ್ ಇನ್ನಿತರ ಎಸ್ ಟಿ ಸಮಾಜಗಳಲ್ಲಿ ಇರ್ತಕ್ಕಂಥ ಉಪವರ್ಗೀಕರಣವನ್ನು ಮಾಡುವ ಮುಖ ಮಾಡುವ ಮುಖಾಂತರ ಸುಮಾರು ಮೂವತ್ತು ವರ್ಷಗಳ ನಿರಂತರ ಹೋರಾಟಕ್ಕೆ ಒಂದು ರೀತಿ ತಾರ್ಕಿಕ ಅಂತ್ಯ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಈ ಒಳ ಮೀಸಲಾತಿ ಅಂತಕ್ಕಂಥದ್ದು ಅಂದರೆ, ಈ ಒಟ್ಟಾರೆ ಮೀಸಲಾತಿಯ ಅಡಿಯಲ್ಲಿ ಬರ್ತಕ್ಕಂತಹ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ ನೂರೊಂದು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ, ಐವತ್ತೇಳು ಜಾತಿಗಳು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಬರ್ತಾರೆ. ಈ ಇದರಲ್ಲಿ ಏನು ಶೋಷಿತ ಸಮಾಜಗಳು, ನೈಜ ಶೋಷಿತ ಸಮಾಜಗಳಿದೆ, ಅವ್ರಿಗೆ ಒಂದು ಆದ್ಯತೆಯನ್ನು ನೀಡುವ ಮುಖಾಂತರ ಮತ್ತು ಅವ್ರಿಗೆ ಸಮರ್ಪಕವಾದಂತಹ ಅನುಕೂಲಗಳನ್ನು ಕಲ್ಪಿಸ್ಕೊಡೋ ಮುಖಾಂತರ ಅವ್ರನ್ನ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರುವ ಒಂದು ಸದುದ್ದೇಶನ ಇಟ್ಕೊಂಡು ಈ ತೀರ್ಪು ಹೊರ ಬಂದಿರತಕ್ಕಂಥದ್ದು. ಈ ಒಳ ಮೀಸಲಾತಿ ತೀರ್ಪು ಮರುಪರಿಶೀಲನೆಗೆ ಒಳಗಾಗುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನ್ಯಾಯಮೂರ್ತಿ ಅರುಣ್ ಮಿಶ್ರಾರವರ ನೇತೃತ್ವದಲ್ಲಿ ಒಂದು ಸಂವಿಧಾನಿಕ ಪೀಠ ಎರಡು ಸಾವಿರದ ನಾಲ್ಕರ ತೀರ್ಪನ್ನು ಮರುಪರಿಶೀಲನೆ ಆಗಬೇಕು ಅಂತಕ್ಕಂಥದ್ದು ಒಂದು ವಿಚಾರದಲ್ಲಿ, ಜೊತೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಜನರಲ್ ಸಿಂಗ್ ವರ್ಸಸ್ ಲಕ್ಷ್ಮೀನಾರಾಯಣ್ ಗುಪ್ತಾ ಈ ಪ್ರಕರಣದಲ್ಲಿ ಎಸ್ ಸಿ ಒಳಗಿನ ಸಮುದಾಯಗಳಿಗೆ ಕೆನೆಪದರ ವಿಚಾರವನ್ನು ಇಟ್ಕೊಂಡು, ಇವೆರಡು ತೀರ್ಪಿನ ವಿಚಾರ ಇಟ್ಕೊಂಡು ಮರುಪರಿಶೀಲನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವೆರಡು ವಿಚಾರದಲ್ಲಿ ಸೇರಿಸಿ ಒಂದು ಸಂವಿಧಾನಿಕ ಏಳು ಜನ ನ್ಯಾಯಮೂರ್ತಿಗಳ ಸದಸ್ಯರ ಸಂವಿಧಾನ ಪೀಠ ರಚನೆ ಆಗುತ್ತೆ. ಈ ಈ ಸಂವಿಧಾನ ಪೀಠದ ರಚನೆ ಮುಖಾಂತರ ಕಳೆದ ಫೆಬ್ರವರಿ ಎಂಟರ ಸಂದರ್ಭದಲ್ಲಿ ಸತತ ಮೂರು ದಿನಗಳ ಕಾಲ ವಿಚಾರಣೆ ನಡೆದು ತೀರ್ಪು ಕ ಕಾಯ್ದಿರಿಸಿತ್ತು. ಅದು ನಿನ್ನೆ ಆಗಸ್ಟು ಮೊದಲ ದಿನ ಪ್ರಾ ಬಿಡುಗಡೆ ಆಗಿದೆ. ಈ ತೀರ್ಪು ಒಂದು ಐತಿಹಾಸಿಕ. ಇದರ ಉದ್ದೇಶ ಇಷ್ಟೇ, ವರ್ಲ್ಡ್ ಶೋಷಿತ ಸಮಾಜದ ಹೊರಗೆ ಇರ್ತಕ್ಕಂಥ ಸಮಾಜಗಳಿಗೆ ಇದರ ಪ್ರಾತಿನಿಧ್ಯ ಸಿಗಬೇಕು, ಮತ್ತು ಅನುಕೂಲಗಳು ಸಿಗಬೇಕು, ಮತ್ತು ಆ ಸಮಾಜಗಳನ್ನು ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ಒಂದು ಸದುದ್ದೇಶ ಇದೆ. ಹಾಗಾಗಿ ಈ ಒಂದು ತೀರ್ಪನ್ನು ನಾಗರಿಕ ಬಂಧುಗಳು ಅಂದರೆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದೊಳಗಿರ್ತಕ್ಕಂತಹ ಎಲ್ಲರೂ ಒಂದು ಇದನ್ನು ಸ್ವಾಗತಿಸಬೇಕು. ಜೊತೆಗೆ ಕೆನೆ ಪದಾರ್ಥ ವಿಚಾರ ಒಂದು ವಿಚಾರದಲ್ಲಿ ಗೊಂದಲ ಇದೆ, ಅದನ್ನು ನಾವು ನಾವು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.